ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Uday Shankar. Sri Shankara Jyotirvignana Siddhi Peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮಗೆ ಇವತ್ತು ಆರಿದ್ರಾ ನಕ್ಷತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸಲು ಬಂದಿದ್ದೇನೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮನಸ್ಸಿನಲ್ಲಿ ಅಂದುಕೊಳ್ಳುವುದು ಒಂದಾದರೆ ಮಾತಿನಲ್ಲಿ ಆಡುವುದು ಒಂದಾಗಿರುತ್ತದೆ. ಹಾಗೆಯೇ ಅದನ್ನು ಅನುಷ್ಠಾನಕ್ಕೆ ತರುವುದು ಮತ್ತೊಂದಾಗಿರುತ್ತದೆ. ಈ ನಕ್ಷತ್ರಕ್ಕೆ ಅಧಿದೇವತಾ ಗ್ರಹವಾಗಿ ರಾಹು ಇರುವುದರಿಂದ ಇವರು ಕಲ್ಪನಾಶಕ್ತಿಯಲ್ಲಿ ಹೆಚ್ಚು ಪರಿಣಿತಿಯನ್ನು ಹೊಂದಿರುತ್ತಾರೆ. ಅದರಿಂದ ಕಥೆ, ಕಾದಂಬರಿ, ಸಾಹಿತ್ಯವನ್ನು ಬರೆಯುವುದು, ಹೆಚ್ಚಾಗಿ ಓದುವುದು, ಇದರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರಿಗೆ ಆರೋಗ್ಯವು ಪದೇ ಪದೇ ಕೆಡುತ್ತಿರುತ್ತದೆ. ಇವರಿಗೆ ಕೋಪವು ಶೀಘ್ರವಾಗಿ ಬರುತ್ತದೆ. ಸರ್ಪವು ಹೇಗೆ ಪುಸುಗುಡುತ್ತದೆಯೋ ಹಾಗೆ ಇವರೂ ಸಹ. ರಾಹು ಹೇಗೆ ದೈವತ್ವ ಮತ್ತು ರಾಕ್ಷಸತ್ವವನ್ನು ಹೊಂದಿರುತ್ತಾನೆಯೋ ಹಾಗೆಯೇ ಇವರಿಗೆ ಒಳ್ಳೆಯದು ಕೆಟ್ಟದ್ದು ಎರಡೂ ಸಹ ಇರುತ್ತದೆ. ಇವರಿಗೆ ಶೀಘ್ರ ಕೋಪ ಬರುವುದರಿಂದ ಇವರ ಮನಸ್ಸು ಶುದ್ಧವಾಗಿರುತ್ತದೆ. ಹೀಗೆ ಆರಿದ್ರಾ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳಬಹುದು. ಈ ಮಾಹಿತಿಯು ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.